ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾಳೆ ಮೈಸೂರಿನ ಅಧಿದೇವತೆ ನಾಡದೇವಿ ತಾಯಿ ಚಾಮುಂಡೇಶ್ವರಿಯ ಜನ್ಮೋತ್ಸವ, ಹಾಗೆ ವರ್ಧಂತೋತ್ಸವ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಬಹಳ ವಿಶೇಷ ಯೋಗದಲ್ಲಿ ಈ ಬಾರಿ ರೇವತಿ ನಕ್ಷತ್ರ, ಇದು ತಾಯಿಯ ಜನ್ಮ ನಕ್ಷತ್ರ. ಹಾಗಾಗಿ ಈ ರೇವತಿ ನಕ್ಷತ್ರದಲ್ಲಿ ತಾಯಿ ಚಾಮುಂಡೇಶ್ವರಿಯ ವರ್ಧಂತೋತ್ಸವವನ್ನು ಈ ಸಮಯದಲ್ಲಿ ತಪ್ಪದೆ ಸರಳವಾಗಿ ಆಚರಣೆಯನ್ನು ಮಾಡಿ. ಹಾಗೆ ಯಾವ ಶುಭ ಮುಹೂರ್ತ ಇದೆ, ಹಾಗೆ ಯಾವ ಯೋಗ ಇದೆ ಅನ್ನೋದ್ರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಪ್ಪದೆ ತಿಳಿಯಿರಿ. ಹಾಗಿದ್ರೆ ಬನ್ನಿ ಮಾಹಿತಿ ನೋಡೋಣ. ಚಾಂದ್ರಮಾನ ಹಿಂದೂ ಪಂಚಾಂಗದಂತೆ ಆಷಾಢ ಮಾಸ ಜುಲೈ ಆರರಂದು ಪ್ರಾರಂಭ ಆಯಿತು. ಆಗಿನ ಮಹಾರಾಜರಾಗಿದ್ದಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ದೇವಿಯ ಉತ್ಸವ ಮೂರ್ತಿಯನ್ನು ಅರ್ಪಿಸಿದ ದಿನದಂದು ವರ್ಧಂತಿಯನ್ನು ಆಚರಿಸಲಾಗುತ್ತೆ. ಹಾಗೆ ಮಹಾರಾಜರು ಆಷಾಢ ಮಾಸದ ರೇವತಿ ನಕ್ಷತ್ರದಲ್ಲಿ ಈ ವಿಗ್ರಹವನ್ನು ಸ್ಥಾಪಿಸಿದ್ದರು ಎನ್ನುವ ನಂಬಿಕೆ ಕೂಡ ಇದೆ. ಹಾಗಾಗಿನೇ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವರ್ಧಂತಿ ನಾಳೆ ಇಪ್ಪತ್ತೇಳನೇ ತಾರೀಕು ನಡೆಯಲಿದೆ. ಈ ವರ್ಧಂತೋತ್ಸವನ ತಾಯಿ ಚಾಮುಂಡೇಶ್ವರಿಯ ಜನ್ಮದಿನೋತ್ಸವ ಅಂತ ಕೂಡ ಆಚರಣೆಯನ್ನು ಮಾಡಲಾಗುತ್ತೆ. ಹಾಗಾಗಿ ಈ ಬಾರಿ ಬಹಳ ವಿಶೇಷ ಯೋಗದಲ್ಲಿ ಬಂದಿದೆ. ಆ ಯೋಗ ಯಾವುದು ಅಂತ ತಿಳಿಯೋಣ ಬನ್ನಿ. ಹಾಗೆ ಪೂಜಾ ಸಮಯ ಏನು ಅನ್ನೋದ್ರ ಮಾಹಿತಿಯನ್ನು ಕೂಡ ಈಗ ನೋಡೋಣ. ನಾಳೆ ಅತ್ಯಂತ ಶುಭ ಯೋಗ, ಅದು ಮೂರು ಯೋಗಗಳು ಕೂಡಿ ಬಂದಿದೆ. ಹಾಗಾಗಿ ಮೊದಲನೇ ಯೋಗ ಬಂದು ಅಮೃತ ಸಿದ್ಧಿ ಯೋಗ. ಇದು ರೇವತಿ ನಕ್ಷತ್ರದಲ್ಲಿ ಶುಕ್ರವಾರವೇ ಇದೆ. ಹಾಗಾಗಿ ಶುಕ್ರವಾರದಿಂದನೇ ಪ್ರಾರಂಭ ಆಗಿರೋದ್ರಿಂದ ಜುಲೈ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನ ಎರಡೂವರೆಗೆ ಅಮೃತ ಸಿದ್ಧಿ ಯೋಗ ಪ್ರಾರಂಭ ಆಗಿದೆ. ಹಾಗೆ ಜುಲೈ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಆರು ಹನ್ನೆರಡರವರೆಗೂ ಕೂಡ ಅಮೃತ ಸಿದ್ಧಿ ಯೋಗ ಇರುತ್ತೆ. ಮತ್ತು ನಂತರ ಸರ್ವಾರ್ಥ ಸಿದ್ಧಿ ಯೋಗ ಕೂಡ ಇವತ್ತು ಅಂದರೆ ಶುಕ್ರವಾರನೇ ಎರಡೂವರೆಗೆ ಪ್ರಾರಂಭ ಆಗಿದೆ, ಅಂದರೆ ಮಧ್ಯಾಹ್ನ. ಹಾಗೆ ಆರು ಹನ್ನೆರಡು ಬೆಳಗ್ಗೆ ಜುಲೈ ನಾಳೆ ಇಪ್ಪತ್ತೇಳನೇ ತಾರೀಕು ಶನಿವಾರದವರೆಗೂ ಕೂಡ ಆರು ಹನ್ನೆರಡು ಬೆಳಗ್ಗೆವರೆಗೂ ಕೂಡ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಹಾಗಾಗಿ ನೀವು ಏನಾದರೂ ಸಂಕಲ್ಪವನ್ನು ಮಾಡ್ಕೊಳ್ಬೇಕಿದ್ರೆ ಕನಿಷ್ಠ ಆರು ಗಂಟೆಗಾದರೂ ನೀವು ಸಂಕಲ್ಪವನ್ನು ಮಾಡಿಕೊಂಡು ತಾಯಿಗೆ ದೀಪವನ್ನು ಹಚ್ಚಿ ನಂತರ ನೀವು ಪೂಜೆ ಎಲ್ಲವನ್ನು ಕೂಡ ಮಾಡ್ಕೊಳ್ಬಹುದು. ಆ ಎರಡು ಯೋಗಗಳು ತಪ್ಪಿದರೂ ಕೂಡ ಇನ್ನೊಂದು ಮುಖ್ಯವಾಗಿ ರವಿ ಯೋಗ ಇದೆ. ಇದು ಪುಷ್ಯ ನಕ್ಷತ್ರ ಹಾಗೂ ರೇವತಿ ನಕ್ಷತ್ರದಲ್ಲಿದೆ. ಬೆಳಗ್ಗೆ ಐದು ಐವತ್ತೊಂಬತ್ತರಿಂದ ಮಧ್ಯಾಹ್ನ ಹನ್ನೆರಡು ಐವತ್ತೊಂಬತ್ತರವರೆಗೆ ರವಿ ಯೋಗವೂ ಕೂಡ ಇದೆ. ಹಾಗಾಗಿ ಇದು ಕೂಡ ಅತ್ಯಂತ ಶುಭ ಯೋಗ. ಹಾಗಾಗಿ ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು.
ಇನ್ನು ಪೂಜೆಗೆ ಈ ಸಮಯ ಈ ಯೋಗದಲ್ಲಿ ಮಾಡೋಕ್ಕಾಗಿಲ್ಲ, ಇನ್ನೊಂದು ಬೇರೆ ಶುಭ ಯೋಗ ಯಾವುದಾದ್ರೂ ಇದೆಯಾ ಅಥವಾ ಶುಭ ಕಾಲ ಯಾವುದಾದ್ರೂ ಇದೆಯಾ ಅಂತ ನೋಡಿದ್ರೆ, ಅಮೃತ ಕಾಲ ಬಂದು ಬೆಳಗ್ಗೆ ಹತ್ತು ನಲವತ್ತ್ನಾಲ್ಕರಿಂದ ಹನ್ನೆರಡು ಹದಿನಾಲ್ಕರವರೆಗೂ ಕೂಡ ಅಮೃತ ಕಾಲ ಇರುತ್ತೆ. ಹಾಗೆ ನಾಲ್ಕು ಐವತ್ತೈದರಿಂದ ಬೆಳಗ್ಗೆ ಆರು ಇಪ್ಪತ್ತೇಳರವರೆಗೂ ಕೂಡ ಅಮೃತ ಕಾಲ ಇರುತ್ತೆ. ಹಾಗಾಗಿ ನೀವು ಬೆಳಗಿನ ಜಾವ ಪೂಜೆ ಮಾಡ್ಕೊಳ್ಳೋರು ಬೆಳಗ್ಗೆ ಮಾಡ್ಕೊಳ್ಬಹುದು, ಅಥವಾ ಆಗಿಲ್ಲ ಅನ್ನೋರು ಹತ್ತು ನಲವತ್ತ್ನಾಲ್ಕರಿಂದ ಹನ್ನೆರಡು ಹದಿನಾಲ್ಕರವರೆಗೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದು. ಇದು ಅತ್ಯಂತ ಶುಭವಾದಂಥ ಕಾಲ ಅಂತ ಹೇಳಲಾಗುತ್ತೆ. ಹಾಗೆ ರೇವತಿ ನಕ್ಷತ್ರ ಬಂದು ತಾಯಿಯ ಜನ್ಮ ನಕ್ಷತ್ರ. ಹಾಗಾಗಿ ನಾಳೆ ಬಂದಿರುವಂಥ ಶುಭ ಯೋಗದಲ್ಲಿ ಸಾಧ್ಯವಾದಷ್ಟು ನೀವು ಬೆಳಗ್ಗೆ ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಜುಲೈ ಇಪ್ಪತ್ತೇಳರಂದು ಅಂದರೆ ಶನಿವಾರ ಅಮ್ಮನವರ ಜನ್ಮದಿನ ಆಗಿದೆ. ನಾವು ಈ ಆಷಾಢ ಪೂರ್ತಿ ಮಾಸ ಏನಿದೆ ಅದನ್ನು ತಾಯಿ ಚಾಮುಂಡೇಶ್ವರಿಯ ಆರಾಧನೆಯನ್ನು ತಪ್ಪಿಸದೆ ಮಾಡೋಣ. ಹಾಗೆ ಮನೆಯಲ್ಲಿ ಹೇಗೆ ಒಂದು ಆರಾಧನೆಯನ್ನು ಮಾಡ್ಕೊಳ್ಬೇಕು ಅಂತ ಈಗ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನೀವು ಈ ಆಷಾಢ ಮಾಸದಲ್ಲಿ ತಾಯಿಯ ಆರಾಧನೆಯನ್ನು ಮಾಡ್ತೀವಿ ಅಂದರೆ ಮನೆಯನ್ನೆಲ್ಲ ಸ್ವಚ್ಛವನ್ನು ಮಾಡಿಕೊಂಡು ಗಂಜಲವನ್ನು ಪ್ರೋಕ್ಷಣೆಯನ್ನು ಮಾಡಿಕೊಂಡು ಪ್ರಾರಂಭವನ್ನು ಮಾಡಬೇಕು. ಹಾಗೆ ಮೊದಲ ಶುಕ್ರವಾರ ನೀವು ಪ್ರಾರಂಭವನ್ನು ಮಾಡ್ತೀವಿ ಅಂದರೆ ಬೆಳಗ್ಗೆ ಸ್ನಾನವನ್ನು ಮಾಡಿಕೊಂಡು ತಾಯಿಯಲ್ಲೇ ಒಂದು ಹೆಸರಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಕೂಡ ಅಷ್ಟೇ ನಾನು ಈ ಆಷಾಢ ಮಾಸದಲ್ಲಿ ನಿನ್ನ ಒಂದು ಆರಾಧನೆಯನ್ನು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಂತರ ದೇವರ ಮನೆಯಲ್ಲಿ ಒಂದು ಮಣೆಯನ್ನು ಹಾಕ್ಕೊಂಡು ಅದರ ಮೇಲೆ ಕೆಂಪು ಬಟ್ಟೆಯನ್ನು ಹಾಸಬೇಕು. ಅಲ್ಲಿ ದೇವಿಯ ಫೋಟೋ ಆಗಲಿ ವಿಗ್ರಹವಾಗಲಿ ಇಡಬೇಕು. ನಂತರ ನೀವು ಅರಿಶಿನ ಕುಂಕುಮವನ್ನು ಇರಿಸ್ಕೊಂಡು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಪೂಜೆಗೆ ಯಾವಾಗಲೂ ಮಲ್ಲಿಗೆ ಹೂವು ಅಥವಾ ಕೆಂಪು ಹೂವು ಬಹಳ ಶ್ರೇಷ್ಠ. ಜೊತೆಗೆ ತಪ್ಪದೆ ನೀವು ಸಂಪಿಗೆ ಹೂವು ಸಿಕ್ಕಿದ್ರೆ ಸಂಪಿಗೆ ಹೂವನ್ನು ಏರಿಸಿ. ತಾಯಿ ಚಾಮುಂಡೇಶ್ವರಿಗೆ ಸಂಪಿಗೆ ಹೂವು ಅಂದರೆ ಬಹಳ ಇಷ್ಟ. ಬೇಕಿದ್ದರೆ ನೀವು ತಾಯಿ ಚಾಮುಂಡೇಶ್ವರಿಯ ದೇವಾಲಯಕ್ಕೆ ಹೋದಾಗ ದೇವಸ್ಥಾನದ ಒಳಗಡೆ ನೋಡಿ ಎರಡು ಸಂಪಿಗೆ ಮರ ಇದೆ. ಆ ದೇ ಒಂದು ಸಂಪಿಗೆ ಮರ ಏನಿದೆ ಅದು ಕಮ್ಮಿ ಇಲ್ಲ ಅಂದ್ರೂ ಕೂಡ ನೂರೈವತ್ತೈದು ವರ್ಷಗಳಿಗಿಂತ ಒಂದು ತುಂಬ ಹಳೆಯದಾದಂಥ ಒಂದು ಮರ. ಅದೀಗಲೂ ಕೂಡ ಯಾವುದೇ ಋತುವಿನಲ್ಲೂ ಕೂಡ ಈಗಲೂ ಕೂಡ ಹಾಳಾಗಿಲ್ಲ. ಅದಷ್ಟೇ ಅಲ್ಲದೆ ಪ್ರತಿದಿನ ಕನಿಷ್ಠ ಎರಡು ಹೂಗಳನ್ನಂತೂ ಅದು ಕೊಡುತ್ತಂತೆ. ಅಲ್ಲಿರುವಂತಹ ದೇವಿಗೆ ಒಂದು ಹೂಗಳನ್ನು ಅರ್ಪಿಸಿದ್ರೆ ಇನ್ನೊಂದನ್ನು ವಿಶೇಷ ವಾಹನದ ಮೂಲಕ ಮೈಸೂರು ಅರಮನೆಯಲ್ಲಿರುವಂತಹ ದೇವಿಗೆ ಕಳುಹಿಸಲಾಗುತ್ತಂತೆ. ಹಾಗಾಗಿ ತಪ್ಪದೆ ನಿಮಗೆ ಸಂಪಿಗೆ ಹೂವು ಸಿಕ್ಕಿದ್ರೆ ದೇವಿಗೆ ಸಮರ್ಪಣೆಯನ್ನು ಮಾಡಿ. ನೈವೇದ್ಯಕ್ಕೆ ದೇವಿಗೆ ಗೂಢನ್ನ ಅಂದರೆ ಬೆಲ್ಲದ ಅನ್ನ ಅಥವಾ ಸಿಹಿ ಪೊಂಗಲ್ ಅಂದರೆ ಬಹಳ ಇಷ್ಟ. ಹಾಗಾಗಿ ನೀವು ಸಿಹಿ ಪೊಂಗಲನ್ನು ನೈವೇದ್ಯವನ್ನಾಗಿ ಮಾಡಬಹುದು. ಸಾಧ್ಯ ಆದರೆ ಈ ಆಷಾಢ ಮಾಸದಲ್ಲಿ ಪ್ರತಿ ಶುಕ್ರವಾರ ಪೂಜೆಯನ್ನು ಮಾಡಿದ ನಂತರ ನೀವು ಕನಿಷ್ಠ ಇಬ್ಬರಿಗಾದರೂ ಸರಿ ಆ ಪ್ರಸಾದವನ್ನು ಹಂಚಬೇಕು. ಯಾರೂ ಇಲ್ಲ ಅಂದರೆ ಹಸುವಿಗಾದರೂ ಸರಿ ನೀವು ಮಾಡಿರುವಂಥ ಪ್ರಸಾದವನ್ನು ತಿನ್ನಿಸಬೇಕು. ಇನ್ನು ಮಂತ್ರದ ವಿಚಾರಕ್ಕೆ ಬಂದರೆ ಈ ಆಷಾಢ ಮಾಸದಲ್ಲಿ ಲಲಿತಾ ಸಹಸ್ರನಾಮ ಆಗಿರಬಹುದು ಅಥವಾ ಮಹಿಷಾಸುರ ಮರ್ದಿನಿಯ ಯಾವುದೇ ಸ್ತೋತ್ರಗಳಾಗಿರಬಹುದು, ಚಾಮುಂಡೇಶ್ವರಿಯ ಸ್ತೋತ್ರ ಆಗಿರಬಹುದು, ಇದೆಲ್ಲವನ್ನು ಕೂಡ ನೀವು ದುರ್ಗಾ ಕವಚ ಆಗಿರಬಹುದು, ಇದೆಲ್ಲವನ್ನು ಕೂಡ ಪಠಣೆಯನ್ನು ಮಾಡಬಹುದು. ಹಾಗೆ ನಾನು ಬಹಳ ಸುಲಭವಾಗಿ ಲಲಿತಾ ಸಹಸ್ರನಾಮವನ್ನು ಪಠಿಸಿದಷ್ಟು ಫಲವನ್ನು ಕೊಡುವಂತಹ ಮಂತ್ರವನ್ನು ನಾವು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆ ಮಂತ್ರವನ್ನು ಹೇಳಬೇಕು. ಹಾಗೆ ವಿಶಿಷ್ಟವಾದಂತಹ ಒಂದು ದುರ್ಗಾ ರಂಗೋಲಿಯನ್ನು ಕೂಡ ಹೇಳ್ಕೊಡ್ತೀನಿ. ಇದೆರಡನ್ನು ಹಾಕಿ ನೀವು ಈ ಸ್ತೋತ್ರವನ್ನು ಪಠಣೆಯನ್ನು ಮಾಡಬೇಕು. ಆಗ ಸಂಪೂರ್ಣವಾಗಿ ನಿಮಗೆ ಆಷಾಢ ಮಾಸದಲ್ಲಿ ಚಾಮುಂಡೇಶ್ವರಿಯ ಆರಾಧನೆಯನ್ನು ಮಾಡೋದ್ರಿಂದ ಏನು ಫಲ ಸಿಗುತ್ತೆ ಅದು ಸಂಪೂರ್ಣವಾಗಿ ನಿಮಗೆ ದೊರಕುತ್ತೆ. ಹಾಗಿದ್ರೆ ನನ್ನ ಮುಂದಿನ ವಿಡಿಯೋದಲ್ಲಿ ನೀವು ಲಲಿತಾ ಸಹಸ್ರನಾಮವನ್ನು ಯಾರು ಪಠಣೆ ಮಾಡೋಕ್ಕಾಗಲ್ಲ ಅದರ ಸಂಪೂರ್ಣ ಫಲ ಸಿಗಬೇಕು ಅಂದರೆ ಆಷಾಢ ಮಾಸದಲ್ಲಿ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು. ಜೊತೆಗೆ ದುರ್ಗಾ ರಂಗೋಲಿಯನ್ನು ಹಾಕಿ ಹೇಳಿದ್ರು ಕೂಡ ಬಹಳ ವಿಶೇಷ ಅಂತ ಹೇಳ್ಬೋದು. ಯಾರಿಗೆ ಆ ಮಂತ್ರವನ್ನು ಲಲಿತಾ ಸಹಸ್ರನಾಮವನ್ನು ಪಠಣೆ ಮಾಡೋಕ್ಕಾಗಲ್ಲ ಅವರು ತಪ್ಪದೇ ಈ ಮಂತ್ರವನ್ನು ಹದಿನಾರು ಬಾರಿ ಪಠಣೆಯನ್ನು ಮಾಡಬೇಕು. ಇದರ ಮಾಹಿತಿಯನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನೀಡ್ತೀನಿ. ಹಾಗಾಗಿ ದಯವಿಟ್ಟು ತಪ್ಪದೇ ಆ ಮಾಹಿತಿಯನ್ನು ತಿಳ್ಕೊಳ್ಳಿ. ಹಾಗೆ ತಾಯಿ ಚಾಮುಂಡೇಶ್ವರಿಯ ಪುರಾಣದ ಕಥೆಯನ್ನು ಕೇಳಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.